ನಮಸ್ಕಾರ. ಇವತ್ತಿನ ಓದಿಗಾಗಿ ಕಾರ್ತಿಕಾದಿತ್ಯ ಬೆಳ್ಗೋಡು ಅವರ ಜಮುನಾ ಮ್ಯಾನ್ಷನ್ ಕಥಾ ಸಂಕಲನದಿಂದ ಅಬ್ಬುವಿನ ಮಗನ ಮೀನು ವ್ಯಾಪಾರವು ಲವ್ ಜಿಹಾದು ಅನ್ನುವ ಕಥೆಯನ್ನ ಆಯ್ದುಕೊಂಡಿದ್ದೇನೆ. ಈ ಕಥೆಯ ಮೊದಲ ಭಾಗವನ್ನು ಕಳೆದ ವಿಡಿಯೋದಲ್ಲಿ ಓದಿದ್ದು, ಅದರ ಲಿಂಕು ಡಿಸ್ಕ್ರಿಪ್ಷನ್ನಲ್ಲಿದೆ. ಉಡುಪಿ ಸೀಮೆಯ ಮ್ಯಾನೇಜರ್ ಐತಾಳ ವಿಪರೀತ ಕೋಪಿಷ್ಟ. ಗ್ರಾಹಕರೇನಾದರೂ ಅನಗತ್ಯ ಪ್ರಶ್ನೆ ಕೇಳಿದರೆ ಹೊಡೆದೇ ಅಟ್ಟುತ್ತಿದ್ದ. ಇಂಥ ಅಂಡಪಿರ್ಕಿ ಐತಾಳನೊಂದಿಗೆ ವ್ಯವಹಾರ ನಡೆಸುವುದು ಜನರಿಗೆ ಕೆಂಡದ ಮೇಲೆ ನಡೆದಷ್ಟೇ ದುಸ್ತರವಾಗುತ್ತಿತ್ತು. ಆದರೆ ಉಸ್ಮಾನನಿಗೆ ಅದೇ ಐತಾಳನನ್ನು ಕಾಣದೆ ಬೇರೆ ಮಾರ್ಗವಿಲ್ಲದ್ದರಿಂದಾಗಿ ಬೈದರೂ ಬೈಸಿಕೊಳ್ಳಲು ತಯಾರಾಗಿಯೇ ಬ್ಯಾಂಕಿಗೆ ಹೊರಟು ನಿಂತ. ಬೆಳಿಗ್ಗೆ ಎದ್ದವನೇ ಮುಖ ತೊಳೆದು ನಮಾಜು ಮಾಡಿ ಒಂದು ಕಟ್ಟಂಚಾಯಿ ಕುಡಿದು ಬ್ಯಾಂಕಿನತ್ತ ಹೆಜ್ಜೆ ಹಾಕಿದ. ಅದಾಗಲೇ ಬ್ಯಾಂಕಿನೊಳಗೆ ಹಲವಾರು ಮಂದಿ ಗ್ರಾಹಕರು ಜಮಾಯಿಸಿ ದುಡ್ಡು ತೆಗೆಯುವ ತುಂಬುವ ವಹಿವಾಟಿನಲ್ಲಿ ನಿರತರಾಗಿದ್ದರು. ಉಸ್ಮಾನು ಮ್ಯಾನೇಜರರೆದುರು ಹೋಗಿ ಮೀನುಗಾರಿಕೆ ಇಲಾಖೆಯ ಜವಾನ ಐವತ್ತು ರೂಪಾಯಿ ಇಸಿದುಕೊಂಡು ತುಂಬಿಕೊಟ್ಟಿದ್ದ ಅರ್ಜಿ ನಮೂನೆಯನ್ನು ಟೇಬಲ್ಲಿನ ಮೇಲಿಟ್ಟ. ಯಾವುದೋ ಫೈಲಿನೊಳಗೆ ಹುದುಗಿ ಹೋಗಿದ್ದ ಮ್ಯಾನೇಜರ್ ತಲೆಯನ್ನು ಚೂರೇ ಎತ್ತಿ ಮೂಗಿನ ತುದಿಗೆ ಬಂದಿದ್ದ ಕನ್ನಡಕದ ಮೇಲಿಂದ ಅರ್ಜಿಯನ್ನೊಮ್ಮೆ ಹಾಗೂ ಇವನನ್ನೊಮ್ಮೆ ತೀಕ್ಷ್ಣವಾಗಿ ದಿಟ್ಟಿಸಿ, ಎಂತದಾ ಎಂದ. ಅವನ ನೋಟ ಹಾಗೂ ಕೇಳಿದ ರೀತಿಗೆ ಉಸ್ಮಾನನಿಗೆ ಮುಂದೇನಾದರೂ ಕೇಳಬೇಕೋ ಬೇಡವೋ ಎಂಬಷ್ಟು ದಿಗಿಲುಂಟಾಯಿತಾದರೂ ಚೂರು ಧೈರ್ಯ ತಂದುಕೊಂಡು, ಲೋನು ಬೇಕಾಗಿತ್ತು ಎಂದು ತೊದಲಿದ. ಹಳೆಯ ಪರಿಚಯದ ಸಲುಗೆಯ ಮೇಲೆ ಐತಾಳ, ಎಂತ ಲೋನಾ ಎನ್ನುತ್ತಾ ಅರ್ಜಿಯನ್ನು ಮತ್ತೊಮ್ಮೆ ದೀರ್ಘವಾಗಿ ಪರಿಶೀಲಿಸಿ, ಓ ಫಿಶರಿ ಡಿಪಾರ್ಟ್ಮೆಂಟಾ, ಈ ಸ್ಕೀಮಿಗೆ ಮಾರ್ಟಿಗೇಜ್ ಮಾಡಲಿಕ್ಕೆ ನಿನ್ನತ್ರ ಎಂತ ಉಂಟಾ ಎಂದು ಉಸ್ಮಾನನನ್ನು ಮೇಲಿನಿಂದ ಕೆಳತನಕ ನೋಡುತ್ತಾ ಪ್ರಶ್ನಿಸಿದ. ಆದರೆ ಉಸ್ಮಾನನಿಗೆ ಅವನು ಕೇಳಿದ ಮಾರ್ಟಿಗೇಜ್ ಅಂದರೆ ಏನೆಂದು ತಿಳಿಯದೆ, ಹಂಗಂದ್ರೆ ಎಂತ ಸಾರ್ ಎಂದು ರಾಗ ಎಳೆದ. ಮಾರ್ಟಿಗೇಜ್ ಅಂದ್ರೆ ಎಂತ ಅಂತ ಗೊತ್ತಿಲ್ದವರೆಲ್ಲ ಸಾಲ ಕೇಳಲಿಕ್ಕೆ ಬರ್ತಾರೆ, ಸುಮ್ಮನೆ ನಮ್ಮ ತಲೆ ತಿನ್ಲಿಕ್ಕೆ ಎಂದು ಸ್ವಗತದಲ್ಲಿ ಬೈದುಕೊಳ್ಳುತ್ತಾ, ಅಲ್ಲ ಕಣ, ನಿನ್ನಪ್ಪ ಅಬ್ಬು ಬ್ಯಾರಿ ಹತ್ರವಾಗ್ಲಿ ನಿನ್ನ ಹತ್ರವಾಗ್ಲಿ ಜಾಮೀನು ಕೊಡ್ಲಿಕ್ಕೆ ಜಾಗ, ಮನೆ, ಸೈಟು ಎಂತಾರ ಉಂಟೇನಾ ಎಂದು ಜೋರಾಗಿ ಕೇಳಿದ. ಅಪ್ಪನದೊಂದು ಮನೆಯುಂಟು, ಆದ್ರೆ ಅವ ಜಾಮೀನು ಗೀಮೀನು ಕೊಡ್ಲಿಕ್ಕಿಲ್ಲ, ನನ್ನನ್ನ ಮನೆಯಿಂದಲೇ ಹೊರ ಹಾಕಿದವ ಮತ್ತೆ ಜಾಮೀನು ಕೊಡ್ತಾನಾ ಎಂದು ಉಸ್ಮಾನು ಪೆಕರು ಪೆಕರಾಗಿ ನಗುತ್ತಾ ನುಡಿದ. ಇವನೊಂದಿಗೆ ಮಾತು ವೃಥಾ ಸಮಯ ಹಾಳು ಎಂದು ಸಿಡಿಮಿಡಿಗೊಳ್ಳುತ್ತಾ, ಮತ್ತೆಂತ ಬೊಜ್ಜದ ಲೋನ, ಹೋಗ್ಲಿ ಅಂಗಡಿ ಮಳಿಗೆ ಅಗ್ರಿಮೆಂಟ್ ಉಂಟೇನಾ? ಇದು ತನ್ನ ಕಟ್ಟ ಕಡೆಯ ಪ್ರಶ್ನೆ ಎಂಬಂತೆ ಕೇಳಿದ. ದುಡ್ಡಿಲ್ದೆ ಯಾವ ಗ್ಯಾರಂಟಿ ಮೇಲೆ ಮಳಿಗೆ ಹಿಡಿಯೋದು ಸರ್, ಎಲ್ಲಿಯಾದ್ರೂ ಸಾಲ ಸಿಕ್ಕಿದ್ರೆ ಮಳಿಗೆ ಹಿಡಿಬೋದು ಎನ್ನುತ್ತಾ ಉಸ್ಮಾನು ಮ್ಯಾನೇಜರನ ತಾಳ್ಮೆಯನ್ನು ಮತ್ತಷ್ಟು ಪರೀಕ್ಷಿಸುವ ಸಾಹಸಕ್ಕೆ ಕೈ ಹಾಕಿದ.
ಅಲ್ಲಿಗೆ ಮದುವೆಯಾಗದೆ ಮಕ್ಕಳನ್ನೂ ಮಾಡದೆ ಶಾಲೆಗೆ ಸೀಟು ಕೇಳಲಿಕ್ಕೆ ಬಂದಿದ್ದೀಯ ಎಂದು ಐತಾಳ ಉಸ್ಮಾನನನ್ನು ತಿನ್ನುವಂತೆ ನೋಡಿ, ಇಲ್ಕೇಳ, ಮೊದಲಿಗೆ ಹೋಗಿ ಮಳಿಗೆ ಬಾಡಿಗೆ ಹಿಡಿದು ಆಮೇಲೆ ಫಿಶರಿ ಡಿಪಾರ್ಟ್ಮೆಂಟಿಗೆ ಹೋಗಿ ಸಬ್ಸಿಡಿ ಕೊಡ್ತಾರಾ ಇಲ್ಲ ಸಾಯ್ತಾರಾ ಅಂತ ರೈಟಿಂಗ್ನಲ್ಲಿ ತಕೊಂಡು ಮತ್ತೆ ಒಬ್ಬ ಜಾಮೀನುದಾರನ ಹೊಂದಿಸ್ಕೊಂಡು ಆಮೇಲೆ ಇಲ್ಲಿಗೆ ಬಾ. ಇದರಲ್ಲಿ ಒಂದು ಕಮ್ಮಿ ತಂದ್ರೂ ನಿನ್ನನ್ನ ಬಡ್ದು ತೆಗಿತೇನಾಯ್ತಾ, ಈಗ ಹೋಗು ಎಂದು ಅರ್ಜಿ ನಮೂನೆಯನ್ನು ಟೇಬಲ್ಲಿನ ತುದಿಗೆ ದೂಡಿ ಮತ್ತೆ ಫೈಲಿನೊಳಗೆ ತೂರಿಕೊಂಡ. ಉಸ್ಮಾನನಿಗೆ ಮೊದಲು ಮಳಿಗೆ ವಿಚಾರಿಸುವುದಾ ಅಥವಾ ಜಾಮೀನುದಾರನನ್ನು ಹುಡುಕುವುದಾ, ಇಲ್ಲ ಮತ್ತೆ ಮೀನುಗಾರಿಕೆ ಇಲಾಖೆಗೆ ಹೋಗಿ ಸಬ್ಸಿಡಿ ಪತ್ರ ಬರೆಸಿಕೊಂಡು ಬರುವುದಾ ಎನ್ನುವುದು ಗೊಂದಲವಾಗಿ ಯಾವ ಕೆಲಸವನ್ನು ಮೊದಲು ಮಾಡಬೇಕು, ಯಾವುದನ್ನು ನಂತರ ಮಾಡಬೇಕು ಎಂದು ತಲೆಗೆ ಹೋಗದೆ ಉಸ್ಮಾನನಿಗೆ ಹುಚ್ಚು ಹಿಡಿಯುವಂತಾಯಿತು. ಯಾವ ಮಳಿಗೆ ವಿಚಾರಿಸಲು ಹೋದರೂ ಮುಂಗಡ ಕೊಡಬೇಕು. ಸಾಲ ದೊರೆಯುತ್ತದೆನ್ನುವ ಖಾತ್ರಿ ಇಲ್ಲದೆ ಮುಂಗಡ ಕೊಟ್ಟರೆ ಕಡೆಗೆ ಸಾಲ ದೊರಕದೆ ಹೋದಲ್ಲಿ ಮುಂಗಡ ವಾಪಸ್ ಪಡೆಯಲು ಹರಸಾಹಸ ಪಡಬೇಕಾದೀತು. ತನ್ನ ಪರಿಚಿತರಲ್ಲಿ ಜಾಮೀನಿನ ತಲೆನೋವು ತೆಗೆದುಕೊಳ್ಳುವಂತವರು ಯಾರೂ ಸಿಗಲಾರರು. ಇವೆಲ್ಲ ಯೋಚನೆಗಳಿಂದ ಕಂಗೆಟ್ಟ ಉಸ್ಮಾನು ಕಡೆಗೆ ಮೊದಲು ಮೀನುಗಾರಿಕೆ ಇಲಾಖೆಯವರನ್ನೇ ಕಂಡುಬರುವುದು ಎಂದು ನಿಶ್ಚಯಿಸಿ ಮತ್ತೆ ಬಸ್ಸೇರಿದ. ದೂಜಪ್ಪ ಮೇಸ್ತ್ರಿಯ ಮಗಳು ಲೋಲಾಕ್ಷಿ ಡಿಗ್ರಿ ಓದಲು ಹೋಗುತ್ತಿದ್ದವಳು ಅದ್ಯಾವ ಮಾಯದಲ್ಲಿ ಉಸ್ಮಾನನೊಂದಿಗೆ ಲವ್ವಿಗೆ ಬಿದ್ದಳು ಎಂದು ಸ್ವತಃ ಅವಳಿಗೇ ನೆನಪಿರಲಿಲ್ಲ. ಕಾಲೇಜಿನಲ್ಲಿ ಹತ್ತಾರು ಮಂದಿ ಸ್ವಜಾತಿಯ ಹುಡುಗರು ಹಿಂದೆ ಬಿದ್ದಿದ್ದರೂ ಎದುರು ರಸ್ತೆಯ ಪದ್ಮಾಕ್ಷಿಯ ಮಗ, ದುಬೈನಲ್ಲಿ ಟೈಲರ್ ಕೆಲಸ ಮಾಡಿ ಬಂದಿದ್ದ ಜಗದೀಶ ತನ್ನನ್ನೇ ಪ್ರೀತಿಸುವಂತೆ ಪರಿಪರಿಯಾಗಿ ಬೇಡಿದ್ದರೂ ಮದುವೆಯಾದ್ಮೇಲೆ ದುಬಾಯಿಗೆ ಕರೆದೊಯ್ಯುತ್ತೇನೆ ಎಂದು ಆಸೆ ಹುಟ್ಟಿಸಿದರೂ ಕ್ಯಾರೆ ಅನ್ನದ ಲೋಲಾಕ್ಷಿ ಉಸ್ಮಾನನಿಗೆ ಮಾರು ಹೋಗಿದ್ದು ಎಲ್ಲರ ಸೋಜಿಗಕ್ಕೂ ಕಾರಣವಾದುದಲ್ಲದೆ, ಈ ಬ್ಯಾರಿಗಳ ಹುಡುಗರು ಕೇರಳದಿಂದ ಮಾಟ ಮಾಡಿಸ್ಕೊಂಡು ಬರ್ತಾರಂತೆ, ಅದಕ್ಕೆ ನಮ್ಮ ಹುಡುಗಿಯರು ಅವ್ರ ಹಿಂದೆ ಬಿದ್ದು ಸಾಯೋದು ಎಂಬಲ್ಲಿಯ ತನಕ ಊರಿನಲ್ಲಿದ್ದ ಚಾಲಿ ಪೋಲಿ ಸಾಬರ ಹುಡುಗರ ಮೇಲೆಲ್ಲ ನಮ್ಮ ಹುಡುಗಿರನ್ನು ಹಾರಿಸ್ಕೊಂಡು ಹೋಗಲೆಂದೇ ಹುಟ್ಟಿದಾವೆ ಮುಂಡೆ ಮಕ್ಕಳು ಎಂದು ಜನ ಸಂದೇಹ ಪಡುವಂತಾಯಿತು. ಮತ್ತೊಂದು ಕಡೆ ತಾವೆಷ್ಟೇ ಸೈಕಲ್ಲು ಹೊಡೆದರೂ ತಮ್ಮ ಜಾತಿಯ ಹುಡುಗಿಯರು ತಮ್ಮತ್ತ ತಿರುಗಿಯೂ ನೋಡದೆ ಸಾಬರ ಹುಡುಗರ ಬೈಕು ಹತ್ತಿ ಪರಾರಿಯಾಗುತ್ತಿದ್ದುದನ್ನು ಕಂಡು ಚಿಂತಾಕ್ರಾಂತರಾದ ಯುವಕರ ಗುಂಪು, ಇದು ಲವ್ ಜಿಹಾದೇ ಹೊರತು ಬೇರೇನಲ್ಲ ಕಣ್ರಾ ಎಂದು ಅನುಮಾನ ವ್ಯಕ್ತಪಡಿಸಿ ಈ ಪಿಡುಗಿಗೊಂದು ಶಾಶ್ವತ ಪರಿಹಾರ ಹುಡುಕುವ ಕುರಿತು ಗಂಭೀರವಾಗಿ ಚಿಂತಿಸತೊಡಗಿದರು. ಇದೆಲ್ಲದರ ನಡುವೆ ನಾನು ಸತ್ತರೂ ಅವನನ್ನೇ ಮದುವೆಯಾಗೋದು ಎನ್ನುವ ಲೋಲಾಕ್ಷಿಯ ಹಠವು ಅವಳ ಮನೆಯವರಿಗೆ ಹಾಗೂ ಅವಳ ಜಾತಿಯವರಿಗೂ ದೊಡ್ಡ ತಲೆನೋವಾಗಿ ಉಸ್ಮಾನನು ಅವಳಿಗೆ ಉಗ್ಗಿರಬಹುದಾದ ಮಂಕುಬೂದಿಗೆ ಪ್ರತಿಯಾಗಿ ಮಾಟ ತೆಗೆಸುವ ತನಕ ಪ್ರಯತ್ನಗಳು ನಡೆದವು. ಆದರೆ ಲೋಲಾಕ್ಷಿ ಯಾವ ಮಾಟಕ್ಕೂ ಹಂದಾಡದೆ ಅಚಲವಾಗಿ ನಿಂತಳು.
ಮೀನುಗಾರಿಕೆ ಇಲಾಖೆಯನ್ನು ತಲುಪಿ ಉಸ್ಮಾನು ಬ್ಯಾಂಕಿನಲ್ಲಿ ನಡೆದ ಮಾತುಕತೆಯ ವಿವರಗಳನ್ನು ಚಾಚೂ ತಪ್ಪದಂತೆ ಒಪ್ಪಿಸಿದ. ಆದರೆ ಇಲಾಖೆಯವರು ಮಳಿಗೆಯ ಬಾಡಿಗೆಯ ಕರಾರು ಪತ್ರ ತಂದರೆ ಮಾತ್ರ ನಾವು ಬ್ಯಾಂಕಿಗೆ ಸಬ್ಸಿಡಿ ಖಾತರಿ ಪತ್ರ ಕೊಡಬಹುದು ಎಂದರು. ಹೀಗಾಗಿ ಉಸ್ಮಾನನಿಗೆ ಬೇರೆ ದಾರಿ ಇಲ್ಲದೆ ಮಳಿಗೆಯನ್ನು ಹಿಡಿಯುವುದು ಅನಿವಾರ್ಯವಾಯಿತು. ಅಂತೂ ಇಂತೂ ಹುಡುಕಾಡಿ ಮಳಿಗೆಯೊಂದನ್ನು ಮುಂಗಡ ಹಿಡಿದು ಕರಾರು ಪತ್ರವನ್ನು ಇಲಾಖೆಗೆ ತಲುಪಿಸಿದ. ಫಲಾನುಭವಿಗಳ ಅರ್ಜಿಯು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅನುಮತಿ ಪಡೆದ ಬಂದ ನಂತರ ತಿಳಿಸುತ್ತೇವೆ ಎಂದು ಇಲಾಖೆಯವರು ತಿಳಿಸಿದರು. ಇನ್ನೇನು ಮೀನು ಅಂಗಡಿ ತೆರೆದು ಭರ್ಜರಿ ವ್ಯಾಪಾರ ನಡೆಸಿದಂತೆ ಕನಸು ಕಾಣುತ್ತಾ ಕುಳಿತಿದ್ದ ಉಸ್ಮಾನನಿಗೆ ಆ ನಡುವೆ ಮತ್ತೊಂದು ಆಘಾತವು ಎದುರುಗೊಂಡು ಅವನ ಕನಸೇ ಅಲ್ಲೋಲ ಕಲ್ಲೋಲವಾಗುವಂತಹ ಘಟನೆಯೊಂದು ಜರುಗಿತು. ಅವನ ಅಣ್ಣ ಅಬ್ಬುವಿನ ಹಿರಿಯ ಹೆಂಡತಿಯ ಮಗ ಇಕ್ಕು ಕಟ್ಟಿಂಗ್ ಶಾಪಿನ ಮಂಜಣ್ಣನ ಮಗಳನ್ನು ರಾತ್ರೋರಾತ್ರಿ ಹಾರಿಸಿಕೊಂಡು ಹೋಗಿ ದೊಡ್ಡ ರಾದ್ಧಾಂತವನ್ನೇ ಸೃಷ್ಟಿಸಿಬಿಟ್ಟ. ಮಂಜಣ್ಣ ಇಡೀ ಊರಿಗೆ ಪ್ರೀತಿಪಾತ್ರ ಕ್ಷೌರಿಕನಾಗಿದ್ದವನು. ಈ ಹಿಂದೆ ಒಂದು ಮಾಸಲು ಕನ್ನಡಿ, ಲಡಲಡ ಅನ್ನುತ್ತಿದ್ದ ಕುಂಟುಕಾಲಿನ ಮರದ ಕುರ್ಚಿ, ಗಡ್ಡ ಕೆರೆಯಲು ಸೋಪಿನ ನೊರೆಯನ್ನಷ್ಟೇ ಕಂಡಿದ್ದ ಊರಿನ ಜನರಿಗೆ ಮುಂಬೈ ರಿಟರ್ನ್ಡ್ ಮಂಜಣ್ಣ ಹೊಸ ಲೋಕವನ್ನೇ ಪರಿಚಯಿಸಿದ್ದ. ಗಾಜಿನ ಬಾಗಿಲು, ಸುತ್ತಲಿನ ಗೋಡೆಗಳಿಗೆ ಆಳೆತ್ತರದ ಕನ್ನಡಿಗಳು, ಕಾಲಿನಿಂದಲೇ ಮೇಲೆ ಕೆಳಗೆ ಮಾಡಬಹುದಾಗಿದ್ದ ಮೆತ್ತನೆಯ ತಿರುಗುವ ಕುರ್ಚಿಗಳು, ಶೇವಿಂಗಿಗೆ ಫೋಮು, ಕಟ್ಟಿಂಗಿಗೆ ಟ್ರಿಮ್ಮರು ಎಂದು ಹೊಸ ಹೊಸ ಆಧುನಿಕ ಸೌಲಭ್ಯಗಳನ್ನೆಲ್ಲ ತನ್ನ ಅಂಗಡಿಯಲ್ಲಿ ಸ್ಥಾಪಿಸಿ ಅವನ ಅಂಗಡಿಯಲ್ಲಿ ಕಟ್ಟಿಂಗ್ ಶೇವಿಂಗ್ ಮಾಡಿಸುವುದೂ ಒಂದು ಪ್ರೆಸ್ಟೀಜು ಎನ್ನುವ ಭಾವನೆ ಜನರಲ್ಲಿ ಮೂಡಿಸುವುದರಲ್ಲಿ ಯಶಸ್ವಿಯಾಗಿದ್ದ. ಹದಿನಾರೋ ಹದಿನೇಳೋ ವಯಸ್ಸಿನಲ್ಲಿಯೇ ಮನೆ ಬಿಟ್ಟು ಓಡಿ ಹೋಗಿ ಮುಂಬೈ ಸೇರಿಕೊಂಡಿದ್ದ ಮಂಜಣ್ಣ ನಲವತ್ತೈದನೇ ವಯಸ್ಸಿಗೆ ಊರಿಗೆ ವಾಪಸ್ಸಾಗಿ ತಾನು ಕಲಿತಿದ್ದ ವಿದ್ಯೆಯನ್ನು ಊರಿನ ಹುಡುಗರು, ಯುವಕರು, ವಯಸ್ಕರ ಮೇಲೆಲ್ಲ ಪ್ರಯೋಗಿಸಿ ಅಲ್ಪಕಾಲದಲ್ಲಿಯೇ ಜನಮನ್ನಣೆಯನ್ನು ಗಳಿಸಿದ್ದ. ಅವನು ಮುಂಬೈನಿಂದ ಹಿಂದಿರುಗುವಾಗ ಜೊತೆಯಲ್ಲಿಯೇ ಕರೆತಂದಿದ್ದ ಮರಾಠಿ ಮಾತನಾಡುವ ಹೆಂಡತಿ ಮಕ್ಕಳು ಇಲ್ಲಿಗೆ ಬಂದ ಕೆಲವೇ ಕಾಲದಲ್ಲಿ ಅರೆಬರ ಕನ್ನಡ ಕಲಿತು ಮಗಳು ಕಾಲೇಜಿಗೂ ಸೇರಿದ್ದಳು. ದಿಲ್ಲಿಯ ಹುಡುಗರನ್ನು ಕೆಲಸಕ್ಕಿಟ್ಟುಕೊಂಡು ಈ ಊರಿನ ಜನ ಕಂಡು ಕೇಳರಿಯದಿದ್ದ ಹೊಸ ಹೊಸ ಶೈಲಿಯ ಕಟ್ಟಿಂಗು, ಶೇವಿಂಗು, ಟ್ರಿಮ್ಮಿಂಗುಗಳನ್ನೆಲ್ಲ ಪರಿಚಯಿಸಿ ತನ್ನ ಉದ್ಯಮದಲ್ಲಿ ಜಯಭೇರಿ ಬಾರಿಸಿದ್ದವನಿಗೆ ಶನಿ ಮಹಾತ್ಮನು ಮಗಳ ಮೂಲಕ ಹೀಗೆ ಕೊಕ್ಕೆ ಹಾಕಿ ಎಳೆಯುತ್ತಾನೆನ್ನುವುದನ್ನು ಕನಸಿನಲ್ಲೂ ಅವನು ಯೋಚಿಸಿರಲಿಲ್ಲ. ಇಂಥ ಮಂಜಣ್ಣನಿಗೆ ಮಗಳ ಮೂಲಕ ಅವಮಾನ ನೋವು ಬಂದೊದಗಿದ್ದು ಕೇವಲ ಅವನ ಕುಟುಂಬಕ್ಕಷ್ಟೇ ಅಲ್ಲದೆ ಇಡೀ ಊರಿಗೆ ಕನಿಕರ ಮೂಡಿಸಿ, ಥು, ಮಂಜಣ್ಣನಿಗೆ ಹೀಗಾಗಬಾರ್ದಿತ್ತು, ಸುಮ್ಮನೆ ಬಿಟ್ರೆ ಈ ಸಾಬ್ರ ಹುಡುಗರು ಊರಿನ ಹೆಂಗಸರನ್ನೆಲ್ಲ ಮರಳು ಮಾಡಿ ಹಾರಿಸ್ಕೊಂಡು ಹೋಗ್ಬಿಡ್ತಾರೆ ಎಂದು ಮಂಜಣ್ಣನ ಮೇಲೆ ಅನುಕಂಪವು ಸಾಬರ ಹುಡುಗರ ಮೇಲೆ ಕ್ರೋಧವು ಒಟ್ಟಿಗೆ ಮೂಡಿ ಇದಕ್ಕೆ ಕಡಿವಾಣ ಹಾಕಲೇಬೇಕೆಂದು ಜನ ಕಂಡ ಕಂಡಲ್ಲಿ ಹಲ್ಲು ಮಸೆಯುವುದಕ್ಕೆ ಈ ಪ್ರಕರಣವು ದಾರಿ ಮಾಡಿಕೊಟ್ಟಿತು.
ಮುಂಬಯಿಯಿಂದ ಬಂದ ಮೇಲೆ ಒಂದು ವರ್ಷ ಮನೆಯಲ್ಲೇ ಇದ್ದ ಮಂಜಣ್ಣನ ಮಗಳು ಅಲ್ಪ ಸ್ವಲ್ಪ ಕನ್ನಡ ಕಲಿತ ಮೇಲೆ ಸಮೀಪದ ಪಿಯುಸಿ ಕಾಲೇಜು ಸೇರಿದ್ದವಳಿಗೆ ಅಬ್ಬುವಿನ ನಾಲ್ಕನೇ ಮಗ ಇಕ್ಕು ತಗುಲಿ ಹಾಕಿಕೊಂಡಿದ್ದೇ ಒಂದು ರೋಚಕ ಸಂಗತಿಯಾಗಿತ್ತು. ಮಂಜಣ್ಣನ ಅಂಗಡಿಗೆ ಶಾರುಖ್ ಖಾನ್ನ ಹೇರ್ ಸ್ಟೈಲ್ನಂತೆ ಕಟ್ಟಿಂಗ್ ಮಾಡಿಸಲು ಬರುತ್ತಿದ್ದ ಇಕ್ಕುವಿಗೆ ಮರಾಠಿ, ಹಿಂದಿ, ಕನ್ನಡಗಳನ್ನು ಒಟ್ಟಿಗೆ ಕಲಸಿ ಮಾತನಾಡುತ್ತಿದ್ದ ಮಂಜಣ್ಣನ ಮಗಳನ್ನು ಕಂಡ ಮೊದಲ ನೋಟದಲ್ಲೇ ಪ್ರೀತಿ ಹುಟ್ಟಿಬಿಟ್ಟಿತ್ತು. ಹೇಗಾದರೂ ಸರಿಯೇ ಅವಳನ್ನು ಕೆಡವಿಕೊಳ್ಳಬೇಕೆಂದು ಯೋಚಿಸುತ್ತಿದ್ದವನಿಗೆ ಅವಳಾಗಿಯೇ ಇವನತ್ತ ತಿರುಗಿ ನೋಡುವ ಸಂದರ್ಭವೊಂದು ಅನಾಯಾಸವಾಗಿ ಒದಗಿ ಬಂತು. ಕಾಲೇಜು ಮುಗಿಸಿಕೊಂಡು ಮನೆಗೆ ನಡೆದು ಬರುತ್ತಿದ್ದ ಮಂಜಣ್ಣನ ಮಗಳ ಮೇಲೆ ಮೂಗುದಾರ ಬಿಚ್ಚಿದ್ದ ಹೋರಿಯೊಂದು ಏರಿ ಬಂದು ಇವಳು ಚೀರಾಡುತ್ತಾ ಊರು ತುಂಬಾ ಓಡುವಂತೆ ಮಾಡಿತು. ಅದೇ ಸಂದರ್ಭದಲ್ಲಿ ಅಪ್ಪನ ಹಳೆಯ ಲಡಗಾಸಿ ಸ್ಕೂಟರಿನಲ್ಲಿ ಬರುತ್ತಿದ್ದ ಇಕ್ಕು ತೇಟ್ ದಿಲ್ವಾಲೆ ದುಲ್ಹನಿಯಾದ ಶಾರುಖ್ ಖಾನ್ನಂತೆ ಹೋರಿಯನ್ನು ಬೆರೆಸಿ ಓಡಿಸಿ ಇವಳನ್ನು ಕಾಪಾಡಿದ್ದನು. ಅವನ ಹೇರ್ ಸ್ಟೈಲು, ಅವನು ಹೋರಿಯನ್ನು ಬೆನ್ನಟ್ಟಿ ಓಡಿಸಿದ ರೀತಿ, ಆಮೇಲೆ ವಾಪಸ್ಸು ಬಂದು ಚೆಲ್ಲಾಪಿಲ್ಲಿಯಾಗಿದ್ದ ಅವಳ ಪುಸ್ತಕಗಳನ್ನೆಲ್ಲ ಹೆರಕಿ ಅವಳ ಕೈಗಿತ್ತ ಶೈಲಿಯನ್ನೆಲ್ಲ ಕಂಡ ಮೇಲೆ ಇಕ್ಕುವಿನ ಮೇಲೆ ಅವಳಿಗೆ ಮನಸ್ಸಾಗದೇ ಇರಲು ಕಾರಣಗಳೇ ಉಳಿಯಲಿಲ್ಲ. ಹೀಗೆ ಪ್ರಾರಂಭವಾದ ಪ್ರೀತಿಯು ರಾತ್ರೋರಾತ್ರಿ ಊರು ಬಿಟ್ಟು ಪರಾರಿಯಾಗುವ ತನಕ ಬಂದು ನಿಂತಿತು. ಕಂಪ್ಲೇಂಟು ಕೊಟ್ಟು ಊರೆಲ್ಲ ಹುಡುಕಿ ಕಡೆಗೆ ಅಬ್ಬುವಿನ ಊರು ಬಂಟವಾಳದಲ್ಲಿದ್ದವರನ್ನು ಹಿಡಿದು ತಂದು ಸ್ಟೇಷನ್ನಿನಲ್ಲಿ ಕೂರಿಸಿ ಪಂಚಾಯಿತಿ ಮಾಡಿದಾಗ ಮಂಜಣ್ಣನ ಮಗಳು ತಾನು ಇಕ್ಕುವಿನೊಂದಿಗೆ ಹೋಗುತ್ತೇನೆ ಎಂದು ಅಪ್ಪ ಅಮ್ಮನ ಮುಖವನ್ನು ನೋಡದಂತೆ ತನ್ನ ಅಭಿಪ್ರಾಯ ತಿಳಿಸಿದಾಗ ಮೆಜಾರಿಟಿಗೆ ಬಂದಿರುವವರನ್ನು ಬೇರ್ಪಡಿಸುವ ಕಾನೂನೇ ಇಲ್ಲವೆಂದು ಪೊಲೀಸರು ಕೈ ಚೆಲ್ಲಿದರು. ಅದಾಗಿ ಒಂದು ವಾರಕ್ಕೆ ಮಂಜಣ್ಣನ ಮಗಳು ಆಯಿಷಾ ಎಂಬ ಹೊಸ ಹೆಸರಿನೊಂದಿಗೆ ಬುರ್ಖಾ ತೊಟ್ಟು ಬಂದುದು ಸಾಬರ ಹುಡುಗರ ಬಗ್ಗೆ ಜನರಲ್ಲಿ ಇನ್ನಷ್ಟು ಅಸಮಾಧಾನವೂ ಕಾಲೇಜಿಗೆ ಹೋಗುವ ತಮ್ಮ ಹುಡುಗಿಯರ ಬಗ್ಗೆ ಅನುಮಾನವೂ ಹೆಚ್ಚಾಗಲು ಕಾರಣವಾಯಿತು. ತಾವು ಹೆತ್ತ ಮಗಳು ತಮ್ಮತ್ತ ತಿರುಗಿಯೂ ನೋಡದೆ ಯಾವನದೋ ಹಿಂದೆ ಹೋದುದಕ್ಕೆ ತೀವ್ರವಾಗಿ ನೊಂದುಕೊಂಡ ಮಂಜಣ್ಣ ತಾನು ಇನ್ಮುಂದೆ ಯಾವುದೇ ಕಾರಣಕ್ಕೂ ಸಾಬರ ಹುಡುಗಿಗೆ ಕಟ್ಟಿಂಗ್ ಮಾಡುವುದಿಲ್ಲವೆಂದು ಶಪಥ ಮಾಡಿ ಅದರಂತೆಯೇ ನಡೆದುಕೊಳ್ಳಲಾರಂಭಿಸಿದ. ಈ ಪ್ರಕರಣವು ಮಂಜಣ್ಣನಿಗೆ ಎಷ್ಟು ಘಾಸಿ ಮಾಡಿತೋ ಅಷ್ಟೇ ತೊಂದರೆಯನ್ನು ಉಸ್ಮಾನನಿಗೂ ಮಾಡಿತು. ಮಳಿಗೆ ಬಾಡಿಗೆಗೆ ಹಿಡಿದು ಕರಾರು ಪತ್ರವನ್ನು ಮಾಡಿಸಿ ಮೀನುಗಾರಿಕೆ ಇಲಾಖೆಗೆ ಅರ್ಜಿಯನ್ನೂ ಸಲ್ಲಿಸಿದ್ದ ಉಸ್ಮಾನು ಇಲಾಖೆಯಿಂದ ಉತ್ತರ ಬರುವುದು ತಡವಾದ್ದರಿಂದ ಆರು ತಿಂಗಳು ಪುಗಸಟ್ಟೆ ಬಾಡಿಗೆಯನ್ನೂ ಕಟ್ಟಿ ಮಳಿಗೆಯನ್ನು ಉಳಿಸಿಕೊಳ್ಳಲು ಹೆಣಗುತ್ತಿದ್ದ. ಇಷ್ಟಾದರೂ ಇಲಾಖೆಯ ವತಿಯಿಂದ ಯಾವುದೇ ಕಾಗದ ಪತ್ರಗಳು ಬರದೇ ಹೋದುದರಿಂದಾಗಿ ಅವನೇ ಖುದ್ದಾಗಿ ಇಲಾಖೆಗೆ ತೆರಳಿ ವಿಚಾರಿಸಲಾಗಿ ಮಳಿಗೆ ಕರಾರು ಮಾಡಿಸಿರುವುದರಲ್ಲಿ ತಪ್ಪಾಗಿರುವುದರಿಂದ ಸಬ್ಸಿಡಿ ನೀಡಲಾಗುವುದಿಲ್ಲ ಎಂದು ಉತ್ತರ ಬಂತು. ಕಡೇ ಕ್ಷಣದಲ್ಲಿ ಇಂತಹ ಉತ್ತರವನ್ನು ಕೇಳಿ ಉಸ್ಮಾನನಿಗೆ ಎದೆ ದಸಕ್ಕೆಂದಿತು. ಯಾವ ತಪ್ಪಾಗಿದೆ ಎಂದು ತಿಳಿಸಿದರೆ ತಿದ್ದುಪಡಿ ಮಾಡಿಸಿಕೊಂಡು ಬರುತ್ತೇನೆಂದು ಪರಿಪರಿಯಾಗಿ ಕೇಳಲಾಗಿ ಕರಾರು ಒಪ್ಪಂದವು ಹತ್ತು ವರ್ಷ ಅವಧಿಗೆ ಇರತಕ್ಕದ್ದೆಂದು ಹಾಗೂ ಅದನ್ನು ನೋಂದಣಾಧಿಕಾರಿಯ ಕಚೇರಿಯಲ್ಲಿ ನೋಂದಣಿ ಮಾಡಿಸಿಕೊಂಡು ಬರತಕ್ಕದ್ದೆಂದು ತಿಳಿಸಲಾಯಿತು.
ಉಸ್ಮಾನನಿಗೆ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವ ಮಾರ್ಗವು ತಿಳಿಯದೆ ಸೀದಾ ಮಳಿಗೆಯ ಮಾಲೀಕನಲ್ಲಿಗೆ ಬಂದು ಕರಾರಿನಲ್ಲಿ ಒಂದು ವರ್ಷದ ಬದಲಾಗಿ ಹತ್ತು ವರ್ಷಗಳಿಗೆ ಮಾಡಿಕೊಡುವಂತೆ ವಿನಂತಿಸಿದ. ಆದರೆ ಉಸ್ಮಾನನ ಅಣ್ಣ ತಮ್ಮ ಜಾತಿಯ ಹುಡುಗಿಯನ್ನು ಹಾರಿಸಿಕೊಂಡು ಹೋಗಿದ್ದರಿಂದ ಕುದಿಯುತ್ತಿದ್ದ ಮಳಿಗೆಯ ಮಾಲೀಕ ಬುದ್ಧಿ ಕಲಿಸಲು ಇದೇ ಸಮಯವೆಂದು ಒಂದು ವರ್ಷಕ್ಕಿಂತ ಒಂದು ದಿನವೂ ಹೆಚ್ಚಿಗೆ ನೀಡಲಾರೆ ಎಂದು ತಿಳಿಸಿದ. ಕಡೆಗೆ ಇದು ಹರಿಯುವ ಕೆಲಸವಲ್ಲ ಎಂದು ಭಾವಿಸಿ ಉಸ್ಮಾನು ತನ್ನ ಮುಂಗಡವನ್ನಾದರೂ ಹಿಂದಿರುಗಿಸುವಂತೆ ಕೇಳಿದ. ಆದರೆ ಮಾಲೀಕನು ತಕ್ಷಣ ವಾಪಸ್ಸು ಕೊಡಲೊಪ್ಪದೆ ಬೇರೆ ಬಾಡಿಗೆದಾರನು ಬಂದ ಮೇಲೆ ಬಾಡಿಗೆ ಮುರಿದುಕೊಂಡು ನೀಡುವುದಾಗಿ ಉಡಾಫೆ ಮಾತನಾಡಿದ. ಇದರಿಂದಾಗಿ ಉಸ್ಮಾನನ ಮೀನಿನಂಗಡಿಯ ಕನಸು, ಮುಂಗಡ ಹಣ ಎರಡೂ ನೀರಿನಲ್ಲಿ ಹೋಮದಂತಾಗಿ ಹೋಯಿತು. ಇವೆಲ್ಲ ಜಂಜಾಟಗಳಿಂದ ರೋಸಿ ಹೋಗಿ ಮುಂದೇನು ಮಾಡಬೇಕೆಂದು ತಿಳಿಯದೆ ಚಿಂತಾಕ್ರಾಂತನಾಗಿ ಕುಳಿತ ಉಸ್ಮಾನು ಇಲಾಖೆಯ ಅರ್ಜಿಯನ್ನು ಹರಿದು ಬಿಸಾಕಿ ಇನ್ನು ದುಬಾಯಿಗೆ ಹೋಗುವುದೇ ಸಮ ಎಂದು ನಿರ್ಧರಿಸಿ ಮನೆಗೆ ಬಂದು ಕಬ್ಬಿಣದ ಟ್ರಂಕಿನಲ್ಲಿಟ್ಟಿದ್ದ ಪಾಸ್ಪೋರ್ಟನ್ನು ತಡಕಾಡಿ ತೆಗೆದು ದುಬಾಯಿಗೆ ಹೋಗುವ ಸಲುವಾಗಿ ಮುಂದಿನ ವ್ಯವಸ್ಥೆ ಮಾಡಿಕೊಳ್ಳಲು ಅಂದೇ ರಾತ್ರಿ ಮಂಗಳೂರಿನ ಬಸ್ಸು ಹತ್ತಿದ. ಮರುದಿನ ಬೆಳಗ್ಗೆ ದೂಜಪ್ಪ ಮೇಸ್ತ್ರಿಯ ಮಗಳು ಲೋಲಾಕ್ಷಿ ಅಬ್ಬು ಬ್ಯಾರಿಯ ಮಗ ಉಸ್ಮಾನನೊಂದಿಗೆ ಪರಾರಿಯಾದ ಸುದ್ದಿಯು ಎಲ್ಲೆಡೆ ಹರಡಿ ಅಬ್ಬು ಬ್ಯಾರಿಯ ಮಕ್ಕಳಿಂದ ಊರಿಗೆ ಬರ್ಕತ್ತಿಲ್ಲ, ಇದು ಖಂಡಿತ ಲವ್ ಜಿಹಾದೇ ಎಂದು ಜನ ಲೊಚ್ಚಗುಟ್ಟಿದರು.